ಎರಡು ಸಾವಿರ ಇಪ್ಪತ್ನಾಲ್ಕರ ನವೀನ ವೇತನ ಶ್ರೇಣಿಯಲ್ಲಿ ವೇತನ ಪರಿಷ್ಕರಣೆ ಆದೇಶದ ಪ್ರತಿ ಮತ್ತು ನಮೂನೆ ಎರಡು ನಲ್ಲಿ ಮಾಹಿತಿ ಭರ್ತಿಕರಿಸುವ ಕ್ರಮಗಳು. ಪರಿಚಯ. ಎರಡು ಸಾವಿರ ಇಪ್ಪತ್ನಾಲ್ಕರ ಕರ್ನಾಟಕ ನಾಗರಿಕ ಸೇವೆಗಳ ಪರಿಷ್ಕೃತ ವೇತನ ನಿಯಮಾವಳಿಯ ಅಡಿಯಲ್ಲಿ ನವೀನ ವೇತನ ಶ್ರೇಣಿಯನ್ನು ಜಾರಿಗೆ ತರಲಾಗಿದೆ. ಈ ಹೊಸ ನಿಯಮಾವಳಿ ಪ್ರಕಾರ ಎಲ್ಲಾ ಸರ್ಕಾರಿ ನೌಕರರ ವೇತನವನ್ನು ಪರಿಷ್ಕರಿಸಲಾಗಿದ್ದು, ಎರಡು ಸಾವಿರ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಲ್ಲಿ ಸಮ್ಮಿಳಿತವಾದ ವೇತನ ಬಿಲ್ಲು ಜಾರಿಗೆ ಬರಲಿದೆ. ಈ ವೇಳೆ ನೌಕರರಿಗಾಗಿ ಆದೇಶದ ಪ್ರತಿಯೊಂದಿಗೆ ವೇತನ ಬಿಲ್ಲು ಖಜಾನೆಗೆ ಕಳುಹಿಸಿಕೊಡಬೇಕಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ನಮೂನೆ ಎರಡು ಅನ್ನು ಸರಿಯಾದ ರೀತಿಯಲ್ಲಿ ಭರ್ತಿ ಮಾಡುವುದು ಮತ್ತು ಆದೇಶದ ಪ್ರತಿಯನ್ನು ಹೊಂದಿಸಬೇಕಾಗಿದೆ. ನಮೂನೆ ಎರಡು ಭರ್ತಿ ಮಾಡುವ ವಿಧಾನ. ನಮೂನೆ ಎರಡು ಒಂದು ಪ್ರಮುಖ ದಾಖಲೆಯಾಗಿದ್ದು, ಇದು ಎಲ್ಲಾ ನೌಕರರ ಪರಿಷ್ಕೃತ ವೇತನದ ವಿವರಗಳನ್ನು ಹೊಂದಿರುತ್ತದೆ. ಈ ನಮೂನೆ ಸರಿಯಾದ ರೀತಿಯಲ್ಲಿ ಭರ್ತಿ ಮಾಡುವುದು ಬಹಳ ಮುಖ್ಯ, ಏಕೆಂದರೆ ಇದರಿಂದಲೇ ನೌಕರರು ಪರಿಷ್ಕೃತ ವೇತನವನ್ನು ಪಡೆಯಲು ಅರ್ಹರಾಗುತ್ತಾರೆ.